ಶಾಸಕರು ಏನು ಅವ್ರ ಮಾತು ಕೇಳಿದ್ರಿ ಇವತ್ತೆ ಹೋಗಿ ಏನನ್ನ ಅವ್ರ ಪ್ರಾಬ್ಲಮ್ ಹೇಳಿದ್ರೆ ನೋಡೋಣ ಮಾಡಣ್ಣ ನಾನು ಕರಿತೀನಿ ಅಂತ ಹೇಳ್ತಾರಂತೆ ಇದೇ ಥರ ನೀವು ನಡ್ಕೊಂಡ್ರಿ ಕಾಂಗ್ರೆಸ್ ಮುಂದೆ ಕಾಂಗ್ರೆಸ್ಗೆ ಭಾಳ ತೊಂದರೆ ಆಗುತ್ತೆ ಈ ತೊಂದರೆಗೆ ನೀವು ತಪ್ಪಿಸ್ಕೋಬೇಕು ಅಂತ ಹೇಳಿದರೆ ತಕ್ಷಣ ಯಾರಿಗನ್ನು ಒಂದು ಅಫಿಷಿಯಲ್ ಡೆಲಿಗೇಷನ್ ಕಳಿಸಿ ಇಲ್ಲೇನಾಗಿದೆ ವಿಚಾರಿಸಿ ಇಲ್ಲಿ ಹಳೆ ಬಿಲ್ಡಿಂಗ್ ಏನು ಡೆಮಾಲಿಷ್ ಆಗಿತ್ತು ಅದು ತಿರ್ಗಾ ರೀಕನ್ಸ್ಟ್ರಕ್ಟ್ ಮಾಡ್ಬೇಕು ಮಾಡಿಬಿಟ್ಟು ಆ ಸ್ಕೂಲ್ನ ರೆಸ್ಟೋರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಮಧು ಬಂಗಾರಪ್ಪ ಅವ್ರಿಗೂ ಕೇಳ್ಕೊಂತೀನಿ ನಾನು ಮುಖ್ಯಮಂತ್ರಿ ಅವ್ರಿಗೂನು ಮೀಟ್ ಮಾಡಿ ಅವ್ರು ಕೇಳ್ತೀನಿ ಯಾಕಿತ್ತ ಈಗ ಈ ಥರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು ನೆಲಮಂಗಲದಲ್ಲಿರುವ ಸರ್ಕಾರಿ ಉರ್ದು ಸ್ಕೂಲ್ ಸಮಸ್ಯೆ ಹೌದು ವೀಕ್ಷಕರೇ ಸಮಾಜ ಸೇವಕರಾದ ಶ್ರೀ ಸೈಯದ್ ಅಶ್ರಫ್ ಅವರು ನೆಲಮಂಗಲ ಆಗಮಿಸಿ ಸರ್ಕಾರಿ ಉರ್ದು ಸ್ಕೂಲ್ ಪರಿಸ್ಥಿತಿ ವಿಚಾರಿಸಿದರು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿದ್ದರೂ ನೆಲಮಂಗಲದಲ್ಲಿ ಕಾಂಗ್ರೆಸ್ ಶಾಸಕರಿದ್ದರು ಆದರೂ ಉರ್ದು ಶಾಲೆಗಳಿಗೆ ಅನ್ಯಾಯ ಆಗಿದೆ ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಸೈಯದ್ ಅಶ್ರಫ್ ಅವರು ಮಾತನಾಡಿದರು ನಾನು ನೆಲಮಂಗ್ಲಾ ಉರ್ದು ಗೌರ್ಮೆಂಟ್ ಉರ್ದು ಸ್ಕೂಲಿಗೆ ಭೇಟಿ ಮಾಡಿದೆ ನೆಲಮಂಗ್ಲ ಜನ ನನಗೆ ಫೋನ್ ಮಾಡಿ ತಿಳಿಸಿದರು ಇಲ್ಲಿ ಉರ್ದು ಸ್ಕೂಲ್ ಇತ್ತು ಮೊದಲು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಈ ಸ್ಕೂಲ್ ಸ್ಥಾಪನೆ ಆಗಿತ್ತು ಆವಾಗಿಂದ ಇಲ್ಲಿ ಉರ್ದು ಸ್ಕೂಲ್ ನಡೀತಾ ಇತ್ತು ಮಧ್ಯ ಈ ನೆಲಮಂಗ್ಲ ಸ್ವಲ್ಪ ನಲ್ಮಂಗ್ಲ ಯಂಗ್ಸ್ಟರ್ಸು ಇದು ಬಹಳ ಹಳೇದಾಗ್ಬಿಟ್ಟಿದೆ ಇದಕ್ಕೆ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟುವ ಅಂತ ಹೇಳ್ಬಿಟ್ಟು ಇದು ಡೆಮಾಲಿಷನ್ ಕೆಲಸ ಮಾಡ್ತಾರೆ ಡೆಮಾಲಿಷ್ ಮಾಡ್ತಾರೆ ಇದು ಇಲ್ಲಿ ಇರೋ ಸ್ಟೂಡೆಂಟ್ಸ್ನ ಬೇರೆ ಸ್ಕೂಲಿಗೆ ಕಳಿಸಿ ಅಲ್ಲಿ ಓದಿಸ್ತಾ ಇದ್ದಾರೆ ಟೆಂಪರರಿಯಾಗಿ ಇಲ್ಲಿ ಡೆಮಾಲಿಷ್ ಮಾಡಿ ನಗರಸಭೆಗೆ ಖಾತಾ ಮಾಡೋದಕ್ಕೆ ಅಪ್ಲೈ ಮಾಡಿದಾಗ ಅವರು ಏನು ಮಾಡ್ತಾರೆ ಖಾತಾ ಜಲ್ದಿ ಮಾಡಿಕೊಡೋದಿಲ್ಲ ಇದು ಮತ್ತೆ ಮಳೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆ ಸ್ಕೂಲ್ ಕನ್ನಡ ಸ್ಕೂಲ್ ಪಕ್ಕದಲ್ಲಿನೇ ಇದೆ ಒಂದ್ ಕಡೆ ಪೊಲೀಸ್ ಸ್ಟೇಷನ್ ಇದೆ ಒಂದ್ ಕಡೆ ಹಾಸ್ಪಿಟಲ್ ಇದೆ ಒಂದ್ ಕಡೆ ಕನ್ನಡ ಸ್ಕೂಲ್ ಇದೆ ಕನ್ನಡ ಸ್ಕೂಲ್ ಪಕ್ಕದಲ್ಲಿ ಇದು ಉರ್ದು ಸ್ಕೂಲ್ ಇತ್ತು ಇದು ಮೇನ್ ಇದರಲ್ಲಿ ಇತ್ತು ಸ್ಟ್ರೀಟ್ ಅಲ್ಲಿ ಇತ್ತು ಮೇನ್ ರೋಡ್ ಅಲ್ಲಿ ಇತ್ತು ಇದು ಸರ್ಕಲ್ ಅಲ್ಲಿ ಇತ್ತು ಇದು ಸ್ಕೂಲು ಇದರ ಹಿಂದೆ ಕನ್ನಡ ಸ್ಕೂಲು ಇದೆ ಅದಕ್ಕೂ ಜೋ ಒಂದು ದಾರಿನೂ ಇದೆ ಅದಕ್ಕೆ ಮೊದ್ಲಿಂದ ಆ ದಾರಿ ಇಟ್ಟಿದ್ದಾರೆ ಅದಕ್ಕೆ ಆ ಹಾಸ್ಪಿಟಲ್ ರೋಡ್ ಇಂದ ಅದಕ್ಕೆ ಒಂದು ಗೇಟು ಹಾಕಿದ್ದಾರೆ ಅದು ಹಳೆ ಗೇಟು ಅಲ್ಲಿ ಹೋಗಿ ನೋಡಿದೆ ನಾನು ಅದಕ್ಕೆ ಏನು ತಾಪತ್ರೆ ಇಲ್ಲ ಏನು ಅದಕ್ಕೆ ಪ್ರಾಬ್ಲಮ್ ಇಲ್ಲ ಈಗ ಮಧ್ಯ ಇವರು ಒಂದು ಇನ್ನೊಂದು ಗೇಟ್ ಇದು ಮಾಡಬೇಕು ಆ ಉರ್ದು ಸ್ಕೂಲ್ ಜಾಗದಲ್ಲಿ ಒಂದು ಗೇಟ್ ಓಪನ್ ಮಾಡಬೇಕು ಅಂತ ಹೇಳಿಬಿಟ್ಟು ಈ ಶಾಸಕರು ಇಲ್ಲಿ ಶಾಸಕರು ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಫೀಷಿಯಲ್ಸ್ ಏನು ಮಾಡಿದ್ದಾರೆ ಅಂತ ಹೇಳಿದರೆ ಅದಕ್ಕೆ ಒಂದು ಗೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಉರ್ದು ಸ್ಕೂಲ್ ಎಲ್ಲಿ ಡೆಮಾಲಿಷ್ ಮಾಡಿದ್ದಾರೆ ಅದು ಡೆಮಾ ತಿರ್ಗಾ ಅಲ್ಲಿ ಸ್ಕೂಲ್ ಕಟ್ಟಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ಗೇಟ್ ಮಾಡೋದು ಶುರು ಮಾಡಿದ್ದಾರೆ ಅದಕ್ಕೆ ಅನೇಕ ಜನ ಲೋಕಲ್ ಎಮ್ ಎಲ್ ಎಸ್ಗೆ ಹೇಳಿದ್ರಂತೆ ಆದ್ರೂ ಲೋಕಲ್ ಎಮ್ ಎಲ್ ಎ ಏನು ಕೇಳಲಿಲ್ಲ ಈ ಜನ ಬಂದು ನನಗೆ ಹೇಳಿದರು ನೆಲಬಂಗ್ಲಾ ಮುಸ್ಲಿಮ್ಸ್ ಎಲ್ಲ ಸೇರಿದ್ರು ಅವ್ರು ಹೇಳಿದರು ನನಗೆ ಅವರು ತೊಂಬತ್ತೈದು ಪರ್ಸೆಂಟ್ ಓಟ್ ಕಾಂಗ್ರೆಸ್ಸಿಗೆ ಮಾಡಿದ ಮೇಲೆನು ಅವ್ರಿಗೆ ಏನು ಕೆಲಸ ಆಗೋದಿಲ್ವಂತೆ ಶಾಸಕರು ಏನು ಅವ್ರ ಮಾತು ಕೇಳೋದಿಲ್ವಂತೆ ಹೋಗಿ ಏನನ್ನ ಅವ್ರ ಪ್ರಾಬ್ಲಮ್ ಹೇಳಿದ್ರೆ ನೋಡೋಣ ಮಾಡೋಣ ನಾನು ಕರಿತೀನಿ ಅಂತ ಹೇಳ್ತಾರಂತೆ ಇದೇ ಥರ ನೀವು ನಡ್ಕೊಂಡ್ರಿ ಕಾಂಗ್ರೆಸ್ ಮುಂದೆ ಕಾಂಗ್ರೆಸ್ಗೆ ಭಾಳ ತೊಂದರೆ ಆಗುತ್ತೆ ಈ ತೊಂದರೆಗೆ ನೀವು ತಪ್ಪಿಸ್ಕೋಬೇಕು ಅಂತ ಹೇಳಿದರೆ ತಕ್ಷಣ ಯಾರಿಗನ್ನ ಒಂದು ಅಫಿಷಿಯಲ್ ಡೆಲಿಗೇಷನ್ ಕಳಿಸಿ ಇಲ್ಲೇನಾಗಿದೆ ವಿಚಾರಿಸಿ ಇಲ್ಲಿ ಹಳೆ ಬಿಲ್ಡಿಂಗ್ ಏನು ಡೆಮಾಲಿಷ್ ಆಗಿತ್ತು ಅದು ತಿರ್ಗಾ ರೀಕನ್ಸ್ಟ್ರಕ್ಟ್ ಕನ್ಸ್ಟ್ರಕ್ಟ್ ಮಾಡಬೇಕು ಮಾಡಿಬಿಟ್ಟು ಆ ಸ್ಕೂಲ್ನ ರೆಸ್ಟೋರ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಮಧು ಬಂಗಾರಪ್ಪ ಅವ್ರಿಗೂ ಕೇಳ್ಕೊತೀನಿ ನಾನು ಮುಖ್ಯಮಂತ್ರಿ ಮೀಟ್ ಮಾಡಿ ಕೇಳ್ತೀನಿ ಯಾಕಿತ್ತ ಈಗ ಈ ತರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ತರ ಆಗ್ತಾ ಇದ್ರೆ ಮುಂದೆ ಬಹಳ ತೊಂದರೆ ಆಗುತ್ತೆ ಮುಸ್ಲಿಂ ಜೊತೆಯಲ್ಲಿ ನೀವು ಸರಿಯಾಗಿದ್ರೆ ಮಾತ್ರ ನೀವು ಮುಂದೆ ಎಲೆಕ್ಷನ್ ಅಲ್ಲಿ ಓಟ್ ಕೇಳಬಹುದು ಕೇಳಕ್ ಹೋಗಿ ಓಟ್ ಕೇಳಕ್ ನಾವು ನಮ್ ನಮ್ಮ ಕೈಲೇ ಹೋಗಿ ಕೇಳಕ್ ಆಗೋದಿಲ್ಲ ಏನ್ ಕೆಲಸ ಮಾಡಿದ್ರಿ ನೀವು ಅಂತ ಕೇಳ್ತಾರೆ ನಮ್ಗೆ ಇದು ಸಣ್ಣ ಪುಟ್ಟ ಕೆಲಸ ಮಾಡಿಲ್ಲದ ಮೇಲೆ ನಾವು ಏನು ಹೋಗಿ ನೀವು ಕಾಂಗ್ರೆಸ್ಗೆ ಓಟ್ ಕೊಡಿ ಅಂತ ಆಗುತ್ತೆ ಆಗೋದಿಲ್ಲ ನಮ್ಮ ಕೈಲಿ ಮುಂದೆ ಇದು ಸರಿಪಡಿಸ್ಬೇಕು ಇಮಿಡಿಯೇಟ್ ಆಗಿ ಮುಖ್ಯಮಂತ್ರಿಯವರ ಗಮನಕ್ಕೆ ತಗೊಂಡು ಹೋಗ್ತೇನೆ ತಕ್ಷಣ ಮುಖ್ಯಮಂತ್ರಿಯವರು ಇದ್ರ ಮೇಲೆ ಗಮನ ಕೊಟ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಇದು ಕೆಲಸ ನಿಲ್ಸಿ ಇಲ್ಲಿ ಹೊಸ ಬಿಲ್ಡಿಂಗ್ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರಿ ಈ ಸ್ಕೂಲ್ ನಲ್ಲಿ ನಾವು ಓದಿರೋದು ಸುಮಾರು ವರ್ಷದ ಉರ್ದು ಶಾಲೆ ಉರ್ದು ಶಾಲೆ ಇದು ನೂರು ವರ್ಷದ್ದು ಈಗ ಸ್ವಲ್ಪ ಸ್ವಲ್ಪ ದಿವಸದ ಹಿಂದೆ ಈ ಸ್ಕೂಲು ಎಲ್ಲ ಹಳೇದಾಗಿತ್ತು ಇದು ಡಮಾಲೇಷನ್ ಮಾಡಿಬಿಟ್ಟು ಹೊಸದಾಗಿ ಕಟ್ಟಬೇಕಂತ ಡಮಾಲೇಷನ್ ಮಾಡಿದ್ರು ಡಮಾಲೇಷನ್ ಮಾಡಿಬಿಟ್ಟು ಇದು ಖಾತಾ ಮಾಡ್ಕೊಡಿ ಅಂತ ಹೇಳಿ ನಗರಸಭೆಗೆ ನಾವು ಅಪ್ಲಿಕೇಶನ್ ಕೊಟ್ಟು ಇಲ್ಲಿವರೆಗೂ ಖಾತಾ ಮಾಡಿಲ್ಲ ಅವರು ಇಲ್ಲಿರೋ ಮಕ್ಕಳು ಪಕ್ಕದಲ್ಲಿ ಒಂದು ಸಣ್ಣ ಸ್ಕೂಲ್ ಚಿಕ್ಕ ಸ್ಕೂಲ್ ಅಲ್ಲಿ ಹೋಗಿ ವಠಾರದಲ್ಲಿ ಕೂತ್ಕೊಂಡು ಪಾಠ ಮಾಡ್ತಾ ಇದ್ದಾರೆ ಇಲ್ಲಿ ಖಾತೆ ಮಾಡಿ ನಮಗೆ ಬಿಲ್ಡಿಂಗ್ ಮಾಡ್ಕೊಡಿ ಅಂತ ಹೇಳಿ ನಾವು ಸರ್ಕಾರಿ ಕೇಳಿದೀವಿ ಅವರು ಅದೇ ಈಗ ರೀಸೆಂಟು ಈ ನಮ್ಮ ಉರ್ದು ಜಾಗದಲ್ಲಿ ಇಲ್ಲಿ ಗೇಟ್ ಮಾಡ್ತಾವ್ರೆ ದಾರಿ ರೋಡ್ ಮಾಡ್ತಾವ್ರೆ ಕನ್ನಡ ಸ್ಕೂಲಿಂದ ಮೇನ್ ರೋಡ್ಗೆ ದಾರಿ ಮಾಡ್ತಾ ಇದ್ದಾರೆ ಈಗ ಮಾಡಿದ್ರೆ ನಮ್ಮ ಸ್ಕೂಲ್ ಎಲ್ಲಿ ನಾವು ಕಟ್ಟೋದು ನಾವು ಹೋಗಿ ಎಮ್ ಎಲ್ ಎ ಗಮನಕ್ಕೂ ತಂದೋದು ತಂದಿದ್ಗ ಆಯ್ತು ನಾನು ಮಾತಾಡ್ತೀನಿ ಕೇಳ್ತೀನಿ ಅಂದ್ರು ಏನು ಮಾಡಲಿಲ್ಲ ಅವರು ಎಲ್ಲ ಮಿನಿಸ್ಟ್ರುಗಳಿಗೂ ನಾವು ಹೋಗಿ ಹೇಳ್ದು ಹೇಳು ಜಮೀರ್ ಅಹಮದ್ ಖಾನ್ಗೂ ಹೇಳ್ದು ರಹೀಂ ಸಾಬ್ಗು ರಹೀಮ್ ಖಾನ್ ನಮ್ಮ ನಗರಸಭೆ ಮಿನಿಸ್ಟ್ರಿಗೂ ನಾವು ಹೇಳ್ದೆವು ಆಮೇಲೆ ಸಿ ಎಮ್ ಪಿ ಎ ಅವರಲ್ಲ ನಜೀರ್ ನಜೀ ಅವ್ರಿಗೂ ಹೇಳ್ದು ಶಿವಾಜಿನಗರ್ ಎಮ್ ಎಲ್ ಎ ಅವ್ರಿಗೂ ಕುಮಾರ್ ಬಂಗಾರಪ್ಪ ಅವ್ರಿಗೆ ಎಲ್ಲರ ಗಮನಕ್ಕೆ ನಾವು ತಂದವು ಮಧು ಬಂಗಾರಪ್ಪನ ಗಮನಕ್ಕೂ ನಾವು ತಂದು ತಂದ್ರು ಎಲ್ಲಿಂದ ಕೆಲಸ ನಿಲ್ದಿಲ್ಲ ಕೆಲಸ ನಡೀತಾ ಐತೆ ಇದು ದಯವಿಟ್ಟು ಕೆಲಸ ಇಲ್ಲಿ ಸ್ಟಾಪ್ ಮಾಡಬೇಕು ನಮ್ಗೂ ಉಡುದು ಸ್ಕೂಲ್ ಇಲ್ಲಿ ಕಟ್ಟಿಸ್ಕೊಡ್ಬೇಕು ಅಂತ ನಾವು ಸರ್ಕಾರದಲ್ಲಿ ನಮ್ಮ ಮನವಿ